ಸಿದ್ದರಾಮಯ್ಯನವರು ಹಿರಿಯರಿದ್ದಾರೆ ಲೋಕಾನುಭವ ಇರೋರಿದ್ದಾರೆ ಆದರೆ ಅವರು ಬಹುಶಃ ಅಮಾವಾಸ್ಯೆಗೂ ಹುಣ್ಣಿಮೆಗೂ ವ್ಯತ್ಯಾಸನೇ ಗೊತ್ತಿಲ್ವೇನೋ ಅವರಿಗೆ ಹೊರಗಡೆ ಹೋಗೋರು ನೋಡೇ ಇಲ್ವೇನೋ ಅಂತ ಎಷ್ಟೋ ಸತಿ ಭಾಸ ಆಗುತ್ತೆ ಅಮಾವಾಸ್ಯ ದಿವಸನೂ ಸೂರ್ಯ ಇರ್ತಾನೆ ಹುಣ್ಣಿಮೆ ದಿನನೂ ಸೂರ್ಯ ಇರ್ತಾನೆ ವರ್ಷದ ಮುನ್ನೂರ ಅರವತ್ತೈದು ದಿನ ಕೂಡ ಪ್ರಕಾಶ ಮಾಡೋದು ಯಾವುದು ಅಂತಂದ್ರೆ ಸೂರ್ಯನೇ ಅಮಾವಾಸ್ಯ ದಿವಸ ಇಲ್ದಲೇ ಇರೋದು ಚಂದ್ರ ಸಿದ್ದರಾಮಯ್ಯನವರೇ ಬಹುಶಃ ನೀವು ಈ ಚಂದ್ರನ್ ನೋಡಿ ಪೂಜೆ ಮಾಡೋ ಜನರ ಜೊತೆಗೆ ಜಾಸ್ತಿ ಇದ್ದು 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 ಅಮಾವಾಸ್ಯೆ ಮತ್ತೆ ಹುಣ್ಣಿಮೆಗೆ ಚಂದ್ರ ಇರ್ತ ಸೂರ್ಯ ಇರೋದಿಲ್ಲ ಅಂತ ಕನ್ಫ್ಯೂಸ್ ಆಗ್ಬಿಟ್ಟಿದ್ದೀನಿ ಚಂದ್ರ ಯಾವತ್ತಿರ್ತಾನೆ ಯಾವತ್ತಿರಲ್ಲ ಪೂರ್ತಿ ಚಂದ್ರ ಇದಾನೋ ಅಥವಾ ಅರ್ಧ ಚಂದ್ರ ಇದಾನೋ ನಮ್ಮೂರಲ್ಲಿ ಚಂದ್ರ ಕಾಣಿಸಿದ್ನೋ ಅಥವಾ ಬೇರೆ ಊರಲ್ಲಿ ಚಂದ್ರ ಕಾಣಿಸಿದ್ದಕ್ಕೆ ಇಲ್ಲಿ ಪೂಜೆ ಮಾಡೋಕೆ ಶುರು ಮಾಡಿದ್ರು ಇದನ್ನೆಲ್ಲ ಮಾಡೋದು ನಾವಲ್ಲ ನಮಗೆ ಅಮಾವಾಸ್ಯ ದಿವಸನೂ ಲಕ್ಷ್ಮಿ ಪೂಜೆ ಅವತ್ತು ಸೂರ್ಯ ಇರ್ತಾನೆ ಹುಣ್ಣಿಮೆ ದಿನನೂ ಪೂಜೆ ಮಾಡ್ತೀವಿ ಈ ಸೂರ್ಯಂಗು ಚಂದ್ರಂಗು ಸೂರ್ಯನ್ ಪೂಜೆ ಮಾಡೋರಿಗೂ ಚಂದ್ರನ ಪೂಜೆ ಮಾಡೋರಿಗೂ ವ್ಯತ್ಯಾಸ ತಿಳ್ಕೊಂಡು ಅಮಾವಾಸ್ಯೆಗೂ ಹುಣ್ಣಿಮೆಗೂ ವ್ಯತ್ಯಾಸ ತಿಳ್ಕೊಂಡು ಮುಂದೆ ಈ ರೀತಿ ಹೇಳಿಕೆಗಳನ್ನು ಕೊಡಿ ಸೂರ್ಯ ವರ್ಷದ ಮುನ್ನೂರ ಅರವತ್ತೈದು ದಿವಸನೂ ಇರ್ತಾನೆ ಹುಣ್ಣಿಮೆ ದಿವಸ ಎಷ್ಟು ಪ್ರಕಾಶಮಾನವಾಗಿ ಸೂರ್ಯ ಇರ್ತಾನೋ ಅಷ್ಟೇ ಪ್ರಕಾಶಮಾನವಾಗಿ ಅಮಾವಾಸ್ಯ ದಿವಸನೂ ಸೂರ್ಯ ಇರ್ತಾನೆ ಈ ಒಂದು ಬೇಸಿಕ್ ಅನ್ನ ತಾವು ಅರ್ಥ ಮಾಡ್ಕೊಳ್ಳಿ ಅಂತ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಇವತ್ತು ಮನವಿ ಮಾಡ್ತಾ ಇದ್ದೀನಿ ಎರಡನೇದು ಸಿದ್ದರಾಮಯ್ಯವರ ಮೇಲೂ ನಾನು ವೈಯಕ್ತಿಕವಾಗಿ ಒಂದಿಷ್ಟು ಮಾತನಾಡ್ಬೋದು ಆದರೆ ನಾನು ಇಪ್ಪತ್ನಾಲ್ಕು ಜನ ಇಪ್ಪತ್ನಾಲ್ಕು ಲಕ್ಷ ಜನ ಆಯ್ಕೆ ಮಾಡಿರುವಂಥ ಒಬ್ಬ ಸಂಸದನಾಗಿ ಸಾಂವಿಧಾನಿಕ ಹುದ್ದೆಯಲ್ಲಿರಬೇಕಾದಾಗ ಆ ರೀತಿಯ ಮಾತುಗಳು ನನಗೆ ಶೋಭೆ ತರೋದಿಲ್ಲ ನಾನು ಹಿಂದೆ ಕೂಡ ಇದೇ ರೀತಿಯವರು ಟೀಕೆ ಮಾಡಿದಾಗ ನಾನು ಹೇಳಿದ್ದೆ ಸಿದ್ದರಾಮಯ್ಯನವರು ನಮ್ಮ ತಂದೆ ವಯಸ್ಸಿನವರು ನಾನು ವೈಯಕ್ತಿಕ ಟೀಕೆ ಅವ್ರ ಬಗ್ಗೆ ಇನ್ನೊಬ್ಬರ ಬಗ್ಗೆ ನಾನು ಮಾಡೋದಿಲ್ಲ ನನ್ನ ರಾಜಕಾರಣದ ಸಂಸ್ಕಾರ ಅದಲ್ಲ ಅಂತ ಇವತ್ತು ಆ ರೀತಿಯ ವೈಯಕ್ತಿಕ ಟೀಕೆಗಳನ್ನು ಮಾಡಲಿಕ್ಕೆ ನನಗೆ ಬುದ್ಧಿ ಬಾಯಿ ವಿಶೇಷ ಭಾಷೆ ಎಲ್ಲ ಗೊತ್ತಿದ್ದರೂ ಕೂಡ ನಾನು ಆ ರೀತಿ ಟೀಕೆ ಮಾಡೋದಿಲ್ಲ ಯಾಕೆಂದ್ರೆ ನಮ್ಮ ಸಂಸ್ಕಾರ ಅಲ್ಲ ನಮ್ಮ ಪಕ್ಷದ ರಾಜಕಾರಣದ ಸಂಸ್ಕಾರ ಕೂಡ ಅದಲ್ಲ